ಅಂಗಡಿಯ ಮುಂಭಾಗದಲ್ಲಿ ಅಪಾರ ಪ್ರಮಾಣದ ರಕ್ತದ ಕಲೆ ಪತ್ತೆ, ಸ್ಥಳೀಯರಲ್ಲಿ ಆತಂಕ. ಶನಿವಾರ ಬೆಳಗ್ಗೆ ಮಂಜೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂಗಡಿಪದವು ಎಂಬಲ್ಲಿನ ಒಂದು ಅಂಗಡಿಯ ಮುಂಭಾಗದಲ್ಲಿ ಅಪಾರ ಪ್ರಮಾಣದ ರಕ್ತದ ಕಲೆ ಪತ್ತೆಯಾದ ಘಟನೆ ಸ್ಥಳೀಯರಲ್ಲಿ ಆತಂಕ ಹಾಗೂ ಕುತೂಹಲವನ್ನು ಮೂಡಿಸಿದೆ. ಅದೇ ರೀತಿಯಾಗಿ ಸಮೀಪದಲ್ಲಿನ ಮನೆಯೊಂದರ ಮುಂದೆಯೂ ಇದೇ ರೀತಿಯ ರಕ್ತದ ಗುರುತುಗಳು ಕಾಣಿಸಿಕೊಂಡಿವೆ. ಸ್ಥಳೀಯ ನಿವಾಸಿಗಳ ಪ್ರಕಾರ ಇಂತಹ ದೃಶ್ಯ ಈವರೆಗೂ ಕಂಡಿರಲಿಲ್ಲ. ಬೆಳಗ್ಗೆ ಅಂಗಡಿಗೆ ಹೋಗುತ್ತಿದ್ದಾಗ ರಕ್ತದ ಗುರುತುಗಳು ಕಂಡು ಬೆಚ್ಚಿಬಿದ್ದೆವು. ನೈಜವಾಗಿ ಏನು ನಡೆದಿದೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ ಎಂದು ಪರಿಸರವಾಸಿಗಳು ಹೇಳುತ್ತಿದ್ದಾರೆ.
ഈ സംഭവം നമുക്കിന്ന് രാവിലെ ഒരു ഒമ്പത് മണിക്കാണ് നമുക്ക് സംഭവം അറിയുന്നത്. രാവിലെ തൊട്ട് എന്ത് സംഭവം നമുക്ക് മനസ്സിലായിട്ടില്ലായിരുന്നു. ഒമ്പത് മണിക്ക് നമ്മളടുത്ത വീട്ടിൻ്റെ മനാഫ് വിളിച്ച് പറയുമ്പോഴാണ് നമ്മൾ സംഭവം മനസ്സിലായത്. അപ്പോൾ ഉടൻ തന്നെ രണ്ട് ഷോപ്പുകാരും പോലീസുമായി ബന്ധപ്പെട്ട് ഉടൻ തന്നെ പോലീസ് വരികയും നല്ല രീതിക്ക് അത് എൻക്വയറി ചെയ്യുകയും അതിനുശേഷം അത് സംശയാസ്പദമായ നിലക്ക് ഫോറൻസിക് യൂണിറ്റിനെ വിളിച്ചു വരുത്തി അവരും പരിശോധന നടത്തുകയാണ്. അപ്പോൾ കൂടുതൽ വിവരം എന്താണെന്ന് നമുക്ക് മനസ്സിലായിട്ടില്ല. എൻക്വയറി വന്നതിന് ശേഷം അത് യഥാ യാഥാർത്ഥ്യം മനസ്സിലാവുമെന്ന് അറിയുന്നു.
ಈಗಾಗಲೇ ಮಂಜೇಶ್ವರ ಪೊಲೀಸರಿಗೆ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. ಸಿಸಿಟಿವಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಪರಿಶೀಲನೆಗೆ ತೆಗೆದುಕೊಂಡಿದ್ದಾರೆ. ಈ ಘಟನೆಗೆ ಕಾರಣವಾಗಿರುವ ಸಾಧ್ಯತೆಗಳೆಲ್ಲವನ್ನೂ ಪರಿಶೀಲಿಸಲಾಗುತ್ತಿದೆ. ಫಾರೆನ್ಸಿಕ್ ತಜ್ಞರು ಕೂಡ ಆಗಮಿಸಿದ್ದಾರೆ. ಯಾವುದೇ ಅಪರಾಧ ಬಗ್ಗೆ ಅನುಮಾನವಿದ್ದರೂ ಎಚ್ಚರಿಕೆಯಿಂದ ತನಿಖೆ ನಡೆಸುವ ಬಗ್ಗೆ ಪೊಲೀಸರು ಭರವಸೆ ನೀಡಿದ್ದಾರೆ. ಇದೊಂದು ಪ್ರಾಣಿ ಅಥವಾ ಮನುಷ್ಯನ ರಕ್ತವೇ ಎಂಬುದು ಸ್ಪಷ್ಟವಿಲ್ಲ. ಫಾರೆನ್ಸಿಕ್ ತಜ್ಞರು ರಕ್ತದ ಮಾದರಿಗಳನ್ನು ಪ್ರಯೋಗಶಾಲೆಗೆ ಕಳುಹಿಸಿದ ಬಳಿಕ ಇದರ ನಿಖರ ಹಿನ್ನೆಲೆ ತಿಳಿಯುವ ಸಾಧ್ಯತೆ ಇದೆ. ಸ್ಥಳೀಯರಲ್ಲಿ ಈ ಘಟನೆ ನಿಗೂಢತೆಯನ್ನು ಹುಟ್ಟು ಹಾಕಿರುವಾಗ ಇನ್ನೊಂದು ಕಡೆ ಜನರ ಮನದಲ್ಲಿ ಭಯವೂ ಮೂಡಿಸಿದೆ. ಕಳೆದ ಕೆಲ ತಿಂಗಳಿಂದ ಈ ಭಾಗದಲ್ಲಿ ಯಾವುದೇ ಅಪರಾಧ ಘಟನೆಗಳು ವರದಿಯಾಗಿಲ್ಲದ ಕಾರಣ ಇದು ಎಲ್ಲರಿಗೂ ಆಘಾತಕಾರಿ ಸುದ್ದಿ ಎಂಬಂತಾಗಿದೆ. ಯಾವುದೇ ಅನುಮಾನಾಸ್ಪದ ಚಟುವಟಿಕೆಗಳು ಕಂಡುಬಂದಲ್ಲಿ ತಕ್ಷಣವೇ ಸ್ಥಳೀಯ ಠಾಣೆಗೆ ಮಾಹಿತಿ ನೀಡುವಂತೆ ಪೊಲೀಸರು ಸಾರ್ವಜನಿಕರಿಗೆ ಕರೆ ನೀಡಿದ್ದಾರೆ.